ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಅತಿ ದೊಡ್ಡ ಬ್ರೇಕ್ ಅಂತ ಕೂಡ ಹೇಳ್ಬೋದು. ಹೌದು ಸ್ನೇಹಿತರೆ, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಸ್ನೇಹ ಪಾತ್ರವನ್ನು ಮಾಡ್ತಿದ್ದಂಥ ಅದ್ಭುತವಾದಂಥ ಕಲಾವಿದೆ ಏನಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಗ ನಿಜಕ್ಕೂ ಇದೊಂದು ರೀತಿ ಆಘಾತಕಾರಿ ಸುದ್ದಿ. ಆದರೆ ಏನಿದೆ ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಅತಿ ದೊಡ್ಡ ಪಾತ್ರವನ್ನು ಮಾಡ್ತಿದ್ದಂಥ ಸ್ನೇಹ ಅವರ ಪಾತ್ರ ಏಕಾಏಕಿ ಮುಕ್ತಾಯವಾಯಿತು. ಅಂದರು ಸ್ನೇಹ ಅವರು ಸಾವನ್ನಪ್ಪೋದ್ರ ಮೂಲಕ ಈ ಸೀರಿಯಲ್ ಕೂಡ ಮುಕ್ತಾಯ ಆಗುತ್ತೆ ಅಂತ ಅಂದುಕೊಂಡಿದ್ರು. ಆದರೆ ಸ್ನೇಹ ಎರಡನೇ ಸ್ನೇಹ ಆಗಿ ಬಂದು ಇನ್ನು ಇವರು ಪಾತ್ರವನ್ನು ಇಲ್ಲಿ ಮುಕ್ತಾಯ ಮಾಡಲಾಗ್ತದೆ. ಅಂದರೆ ಸದ್ಯಕ್ಕೆ ಬಂದಂಥ ಪ್ರಕಾರ ಬೆಳ್ಳಿತೆರೆಯಲ್ಲಿ ಒಳ್ಳೆ ಅವಕಾಶ ಕೂಡ ಅವರಿಗೆ ಒದಗಿ ಬಂತು. ಇದೇ ಕಾರಣಕ್ಕಾಗಿ ಸೀರಿಯಲ್ ಹೊರ ಬಂದರು ಅಂತ ಹೇಳಲಾಗುತ್ತೆ. ನನಗೆ ಆ ಸೀರಿಯಲ್ ತುಂಬ ಹೆಸರು ಕೂಡ ತಂದು ಕೊಡ್ತಾ ಇದೆ. ಸೀರಿಯಲ್ ಹೆಸರಿನಿಂದಲೇ ಆಗಿ ನನಗೆ ಮಾಡಲಿಂಗ್ ಕ್ಷೇತ್ರದಲ್ಲಾಗಿರ್ಬೋದು, ನನಗೆ ಸಿನಿಮಾ ಕ್ಷೇತ್ರದಲ್ಲಿ ನನಗೆ ಒಳ್ಳೆ ಅವಕಾಶಗಳು ಕೂಡ ಒದಗಿ ಬಂತು. ಇದಕ್ಕೆಲ್ಲ ಕಾರಣ ಪುಟ್ಟಕ್ಕನ ಮಕ್ಕಳು ಸೀರಿಯಲ್. ಯಾವಾಗಲೂ ಅದಕ್ಕೆ ನಾನು ಚಿರಋಣಿ ಮತ್ತು ಅಭಾರಿಯಾಗಿರ್ತೇನೆ ಅಂತಲೂ ಕೂಡ ಈ ಮೂಲಕ ತುಂಬ ಸಂತೋಷವಾಗಿ ಹೇಳ್ಕೊಳ್ತಾರೆ ನಮ್ಮ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಅದ್ಭುತವಾದಂಥ ಕಲಾವಿದೆ ಸ್ನೇಹ ಅವರು ಅಂತಲೇ ಹೇಳ್ಬೋದು. ಹೀಗಾಗಿ ಸ್ನೇಹ ಅವರು ಈ ಸೀರಿಯಲಿಂದ ಹೊರ ಬರೋದ್ರ ಮೂಲಕ ಇನ್ನಿಲ್ಲವಾದರು, ಆದರೆ ಬೆಳ್ಳಿ ತೆರೆಯಲ್ಲಿ ಇನ್ನು ಮುಂದೆ ಮಿಂಚಲಿದ್ದಾರೆ ಎಂಬ ಮಾಹಿತಿಗೆ ಸದ್ಯಕ್ಕೆ.